ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಗೆಳತಿ ರಾಜೇಶ್ವರಿ. I hope ನೀವೆಲ್ಲರೂ ತುಂಬಾ ಚೆನ್ನಾಗಿರ್ತೀರಂತ ಭಾವಿಸ್ತಾ ಇವತ್ತಿನ ಒಂದು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಖಂಡಿತವಾಗೂ ನಾ ಮಾಡ್ತಕ್ಕಂಥ ಕೆಲವೊಂದಿಷ್ಟು ವಿಡಿಯೋಗಳು ಲೈಕ್ ಆಗ್ಬೋದು ಅಂತ ಒಂದು ಹೋಪ್ ಇಟ್ಕೊಂಡು ವಿಡಿಯೋಗಳನ್ನ ಯಾವಾಗಲೂ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕಂದರೆ ನಿಮ್ಮ ಒಂದು ಸಪೋರ್ಟ್ ಸದಾ ನನ್ನ ಒಂದು ಯೂಟ್ಯೂಬ್ ಚಾನಲ್ ಮೇಲೆ ಇರಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಸ್ನೇಹಿತರೆ, ಕೆಲವೊಂದಿಷ್ಟು ಹಬ್ಬಗಳು ನಾವು ಆಲ್ಮೋಸ್ಟ್ ಈ ಸಾಂಪ್ರದಾಯಿಕವಾಗಿ ಬಂದಂಥ ಹಬ್ಬಗಳನ್ನು ನಾವು ಅತೀ ಪ್ರೀತಿಯಾಗಿ ಅತೀ ನಿಷ್ಠೆಯಿಂದ ಮಾಡ್ತಕ್ಕಂಥ ಕೆಲವೊಂದಿಷ್ಟು ಹಬ್ಬಗಳನ್ನು ನೋಡಲೇಬೇಕು ಅಂತಂದ್ರೆ ನಿಜವಾಗಿಯೂ ನಮ್ಮ ಉತ್ತರ ಕರ್ನಾಟಕದ ಹಳ್ಳಿಗಳಲ್ಲಿ ಸಾಧ್ಯ. ಕೆಲವೊಂದಿಷ್ಟು ಹಬ್ಬಗಳನ್ನ ನಾವು ಆಚರಿಸ್ತೀವಿ, ನೀವು ಆಚರಿಸ್ತೀರಿ. ಬಟ್ ಕೆಲವೊಂದಿಷ್ಟು ಏನಾಗ್ಬಿಡ್ತೀವಿ ನಾವು ಸಿಟಿಯಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಮೆಂಬರ್ಸು ಕೂಡ ಕೆಲವೊಂದಿಷ್ಟು ಎಲ್ಲ ಆಚರಣೆಗಳನ್ನು ಈ ದೊಡ್ಡ ದೊಡ್ಡ ಸಿಟಿಯಲ್ಲಿ ಅನುಕೂಲಗಳಕ್ಕಿಂತ ಅನಾನುಕೂಲತೆ ಜಾಸ್ತಿ ಇರ್ತಾವೆ. ಎಕ್ಸಾಂಪಲ್ ಹೇಳಬೇಕಂದ್ರೆ ಈ ದೀಪಾವಳಿನೂ ನೆಕ್ಸ್ಟ್ ಡೇ ಪಾಡ್ಯ ಇರುತ್ತೆ. ಪಾಡ್ಯ ಅಂದರೆ ಸಗಣಿನ ತೊಗೊಂಡು ಬಂದು ಅವತ್ತು ಪಾಂಡೋರ್ನ ಮಾಡಿ ಅದ್ರ ಮೇಲೆ ಎಲ್ಲ ಹೂವುಗಳನ್ನ ಇಟ್ಟು ಪಾಂಡೋರ್ನ ಬಾಗಿಲಿಗಿಟ್ಟು ಹಿತ್ತಲು ಬಾಗಿಲು ಎಲ್ಲ ಕಡೆ ಎಲ್ಲೆಲ್ಲಿ ಜಾಗ ಇರುತ್ತೋ ಅಲ್ಲೆಲ್ಲ ಪಾಂಡೋರ್ನ ಅಂತ ಇಡ್ತೀವಿ. ಬಟ್ ದೊಡ್ಡ ದೊಡ್ಡ ಊರಿಗೆ ಬಂದ ತಕ್ಷಣ ಅಲ್ಲಿ ನಮ್ಗೆ ಈ ಸಗಣಿನೇ ಸಿಗೋದಿಲ್ಲ. ಆ ಒಂದು ಕಾರಣಕ್ಕೆ ನಾವು ಪಾಂಡವ್ರನ್ನ ಇಡೋ ಒಂದು ಪದ್ಧತಿನ ಇರಲಿ ಬಿಡು, ಇಷ್ಟು ವರ್ಷ ಮಾಡ್ಕೊಂಡು ಬಂದೀವಿ, ಈಗ ಎಲ್ಲಿ ಸಗಣಿನೇ ಸಿಕ್ಕಿಲ್ಲ ಅನ್ನೋ ಒಂದು ರೀಸನನ್ನು ನಾವು ಬಿಟ್ಬಿಡ್ತೀವಿ. ಈ ಥರದ ಕೆಲವೊಂದಿಷ್ಟು ಹಬ್ಬಗಳನ್ನ ನಮಗೆ ಒಂದು ಅನಾನುಕೂಲತೆಯಿಂದ ನಾವು ಕೆಲವೊಂದಿಷ್ಟು ಹಬ್ಬಗಳನ್ನ ಮರಿತೀವಿ, ಅಥವಾ ಅದು ಇನ್ನೇನೋ ಸಮಸ್ಯೆಗೆ ಆಗಿ ನಾವು ಕೆಲವೊಂದಿಷ್ಟು ಹಬ್ಬಗಳನ್ನು ಬಿಡ್ತಾನೆ ಇರ್ತೀವಿ. ನಾವು ಕೆಲವೊಂದಿಷ್ಟು ಹಬ್ಬಗಳನ್ನು ಅಟ್ಲೀಸ್ಟ್ ನಮ್ಮ ಮನೆಯಲ್ಲಿ ನಾವು ಮಾಡ್ತಾ ಹೋದರೆ ಮುಂದಿನ ಬರ್ತಕ್ಕಂಥ ಪೀಳಿಗೆಯು, ಓ ನಮ್ಮ ಮನೇಲಿ ನಮ್ಮ ಮಮ್ಮಿ ಈ ಥರ ಮಾಡ್ತಾಯಿದ್ರು, ನಾವು ಒಂದಿಷ್ಟನ್ನು ಪಾಲಿಸ್ಕೊಂಡು ಹೋಗೋಣ, ಈ ಥರ ಒಂದು ಏನಾದರೂ ಪದ್ಧತಿಗಳನ್ನು ನಾವು ಮಕ್ಕಳಿಗೆ ಹೇಳ್ತಾ, ನಾವು ನಮ್ಮ ತಾಯಿಯವ್ರನ್ನ ಮಾಡೋದು ನೋಡಿರ್ತೀವಲ್ವ, ನಮ್ಮ ತಾಯಿಯವರಾಗಿರ್ಬೋದು, ಅತ್ತೆಯವರಾಗಿರ್ಬೋದು, ಅವರಿಂದ ಕಲ್ತಂಥ ಎಷ್ಟೋ ವಿಷಯಗಳು ನಾವು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ. ಪ್ರತಿಯೊಬ್ಬ ಮನೆಯಲ್ಲಿರ್ತಕ್ಕಂಥ ಮಹಿಳೆಯು ಇದನ್ನೇ ಮಾಡ್ತಾ ಇರ್ತಾಳೆ. ಅವರು ತಾಯಿನ ಫಾಲೋ ಮಾಡಿರ್ತಾರೆ, ಇಲ್ಲ ಅತ್ತೆನ ಫಾಲೋ ಮಾಡಿರ್ತಾರೆ, ಇನ್ಯಾರೋ ಮನೆಯಲ್ಲಿರ್ತಕ್ಕಂಥ ಹಿರಿ ಜೀವಿಗಳನ್ನು ನೋಡಿಕೊಂಡು ಬೆಳೆದಂಥ ಪ್ರತಿಯೊಬ್ಬ ಮಹಿಳೆ ಇದನ್ನು ಮುಂದುವರ್ಸ್ಕೊಂಡು ಹೋಗ್ತಿರ್ತಾಳೆ. ಅದೇ ರೀತಿ ಈ ಈ ಸಕ್ಕರೆ ಆರತಿದು ಹೇಳಬೇಕು ಅಂದರೆ ನಿಜವಾಗ್ಲೂ ತುಂಬಾ ಹಳ್ಳಿಯಲ್ಲಿ ಸಣ್ಣ ಸಣ್ಣ ಮಕ್ಕಳೆಲ್ಲ ಹೆಣ್ಮಕ್ಳು ತಲೆಗೆ ಒಂದು ಚುರುಮರಿ ದಂಡೆ ಅಥವಾ ಮಲ್ಲಿಗೆ ಹೂವಿನ ದಂಡೆ ಈ ಥರ ದಂಡೆಗಳನ್ನು ಹಾಕ್ಕೊಂಡು ತಾಡು ತುಂಬ ಆರತಿ ಇಟ್ಕೊಂಡು ಹಾಡು ಹೇಳ್ಕೋಂತ ದೇವ್ರ ಗುಡಿಗೆ ಹೋಗಿ ಸಕ್ಕರೆ ಅವತ್ತು ಗೌರಿ ಹುಣ್ಣಿಮೆ ನಿಮಿತ್ತವಾಗಿ ಸಕ್ಕರೆನ ಬೆಳಗಿ ಬರ್ತಾರೆ. ಅದೇ ಒಂದು ಪದ್ಧತಿ ಇವಾಗ ಸಿಟಿಯಲ್ಲಿ ಎಲ್ಲ ಪ್ರತಿಯೊಂದು ಕಡೆ ನೋಡಿ ಆಲ್ಮೋಸ್ಟ್ ಅದು ಇರುವುದೇ ಇಲ್ಲ. ಅದ್ರ ಬದಲಿಗೆ ಮನೆಯಲ್ಲಿ ಬಿಡಬಾರ್ದು ಅನ್ನೋ ಕಾರಣಕ್ಕೆ ನಮ್ಮಂಥವರು ಸಿಂಪಲ್ಲಾಗಿ ಮನೇಲಿರ್ತಕ್ಕಂಥ ಒಂದು ತುಳಸಿ ಕಟ್ಟೆಗೆ ಆರತಿ ಮಾಡ್ತೀವಲ್ವ. ಇಷ್ಟನ್ನಾದ್ರೂ ಎಲ್ಲರೂ ಸಾಧ್ಯ ಆದಷ್ಟು ಮಟ್ಟಿಗೆ ಕೆಲವೊಂದಿಷ್ಟು ಆಚರಣೆ ಮಾಡಬೇಕಾದಂಥ ಈ ಸಾಂಪ್ರದಾಯಿಕ ಪದ್ಧತಿಗಳನ್ನು, ಹಬ್ಬಗಳನ್ನು ನಾವು ಮತ್ತು ನೀವು ಕೈ ಜೋಡಿಸಿ ಇವನ್ನ ಕಂಟಿನ್ಯೂ ಆಗಿ ಮಾಡ್ಕೊಂಡು ಹೋಗೋಣ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದರೆ ನಮ್ಮನ್ನು ನೋಡ್ತಕ್ಕಂಥ ನಮ್ಮ ಮಕ್ಕಳು ಇಲ್ಲ ನಮ್ಮ ಆಜು ಬಾಜು ನೇಬರ್ಸು ಕೂಡ ಓ ಈ ರೀತಿ ಹಬ್ಬ ಇತ್ತಾ ಅನ್ನೋ ಒಂದು ಅರಿವಿಗಾದರೂ ಬರಲಿ ಅನ್ನೋಗೋಸ್ಕರ ಈ ಹಬ್ಬ ಮಾಡಬೇಕು. ಮಮ್ಮಿ ಈ ಗೌರಿ ಹುಣ್ಣಿಮೆ ಬಂದರೆ ಸಾಕು ತುಂಬ ಚೆನ್ನಾಗಿ ಹಾಡು ಹಾಡ್ತಿದ್ರು. ನಮಗೆ ಯಾವಾಗಲೂ ಈ ಹಬ್ಬ ಬಂತಂದ್ರೆ ನನ್ನ ಮಕ್ಕಳಿಗೂ ಅದೇ ಇಷ್ಟ, ಅಮ್ಮ ಈ ಥರ ಹಾಡು ಹಾಡ್ತಿದ್ಲಲ್ಲ ಅಂತ. ಈ ಸೌತೆಕಾಯಿ ಹೆಚ್ಕೊಡೋದು, ಹಾಗಲಕಾಯಿ ಹೆಚ್ಕೊಡೋದು, ಅದ್ರ ಮೇಲೆ ದೀಪ ಇಡೋದು, ಹಾಗೆ ಗೋಧಿ ಹಿಟ್ಟಿನ ದುಂಡಗ ಮಾಡಿ ಅದರಲ್ಲಿ ಬತ್ತಿ ಇಟ್ಟು ದೀಪ ಹಚ್ಚಿ ಕೊಡ್ತಿದ್ವಿ. ಯಾಕಂದರೆ ಸಣ್ಣ ಸಣ್ಣ ಗಂಡು ಹುಡುಗರಿಗೂ ಕೂಡ ಈ ರೀತಿ ಆರತಿ ಮಾಡಬೇಕು ಅಂತ ಇರುತ್ತೆ. ಅವ್ರಿಗೆ ಆರತಿ ತಾಟು ಕಳಸ ಎಲ್ಲ ಇರೋದ್ರಿಂದ ಅದನ್ನು ಕೊಡೋಕ್ಕಾಗಲ್ವಲ್ಲ. ಮಕ್ಕಳಿಗೆ ಈ ಥರ ಹಿಟ್ಟಿನ ಆರತಿ ಮಾಡೋದು, ಸೌತೆಕಾಯಿ ಮೇಲೆ ಆರತಿ ಹಚ್ಚಿ ಕೊಡೋದು, ಹಾಗಲಕಾಯಿ ಮೇಲೆ ಆರತಿ ಹಚ್ಚಿ ಕೊಡೋದು, ಅದ್ರ ಮೇಲೇ ಹಾಡು ಹಾಡ್ತಿದ್ರು ಮಮ್ಮಿ. ಅದು ಯಾವುದು ಅಂದ್ರೆ ಒಂದೆರಡು ಲೈನ್ ನಾನು ನಿಮಗೆ ತೋರಿಸಿ ಹೇಳ್ತೀನಿ ಅಷ್ಟೇ. ಆ್ಯಕ್ಚುಲಿ ನನಗೂ ಬರೋದಿಲ್ಲ. ಕೆ ಮಮ್ಮಿ ಕೇಳಿದ್ದ ಹಾಡುಗಳನ್ನು ಅವಿಷ್ಟು ಹಾಡನ್ನು ಆರತಿ ಮಾಡ್ತಾ ಮಾಡ್ತಾ ಅದೊಂದಿಷ್ಟು ಹಾಡನ್ನು ಅದೊಂದು ಲೈನನ್ನು ಹಾಡ್ಕೊಂಡ್ಬಿಟ್ಟಿರ್ತೀನಿ. ಎಕ್ಸಾಂಪಲ್ ಹೇಳಬೇಕಂದ್ರೆ ಈಗ ಸೌತೆಕಾಯಿ ಕಟ್ ಮಾಡಿ ಕೊಟ್ಟರು ಅಂತ ಅಂದ್ಕೊಳ್ಳಿ. ಸೌತೆಕಾಯಿ ಹೆಚ್ಚಿ ನಾನು ಆಡಲಾರೆನೇ ಗೌರಿ, ಪಾಡಲಾರೆನೇ ಗೌರಿ, ಚಿನ್ನದ ಚಿಟ್ಕಾನೇ ಗೌರಿ, ಬಣ್ಣದ ಬಾಚಣಿಕೆ ಗೌರಿ, ದಾಳಂಬ್ರಿಗೋ ದಾಳಂಬ್ರಿಗೋ ಅಂದರೆ ದಾಳಂಬ್ರಿ ಹೂವು ಅಂತ ಯೆಲ್ಲೋ ಕಲರ್ದಿರುತ್ತಲ್ವ, ಈ ಇವತ್ತು ಆ ಥರದ ಹೂಗಳನ್ನು ಪೂಜಾಕ ಏರಿಸೋದು ಒಂದು ಪದ್ಧತಿ, ಸಾಂಪ್ರದಾಯಿಕವಾದ ಒಂದು ಪದ್ಧತಿ. ಆಲ್ಮೋಸ್ಟ್ ಈಗ ನಮ್ಗೆ ಆ ಥರದ ಹೂಗಳನ್ನೇ ಸಿಗೋದಿಲ್ಲ. ನಮ್ಮ ಮಾರ್ಕೆಟಿಗೆ ಹೋದರೆ ಸಾಕು, ಬರೀ ಚೆಂಡು ಹೂವು, ಶಾವಂತಿಗೆ ಹೂವು, ಮಲ್ಲಿಗೆ ಹೂವು, ಗುಲಾಬಿ ಹೂವು, ಈ ಥರದ ಹೂಗಳನ್ನೇ ಸಿಗ್ತಾ ಇರುತ್ತೆ. ನಾವು ಕೇಳ್ಕೊಂಬಂದಂಥ ಹೂಗಳು ಈ ಹೊಲದಲ್ಲಿ, ಹೊಲದ ಕಡೆ ಸೈಡ್ ಹೋದಾಗ ಮಾತ್ರ ಆ ಥರದ ಹೂಗಳು ಸಿಗ್ತಾ ಇರ್ತವೆ. ಅದೇ ರೀತಿ ಮಮ್ಮಿ ಏನು ಸಾಕಷ್ಟು ಥರದಗಳನ್ನು ಹಾಡ್ತಾಯಿದ್ಲು. ನೋಡೋಣ, ಈಗ ಆರತಿ ಮಾಡೋ ಸಮಯದಲ್ಲಿ ಕೆಲವೊಂದಿಷ್ಟು ಹಾಡುಗಳನ್ನು ಈ ಒಂದು ವಿಡಿಯೋಗಳ ಮುಖಾಂತರ, ನನಗೂ ಪೂರ್ವವಾಗಿ ಬರೋದಿಲ್ಲ, ಒಂದೊಂದೇ ಲೈನು ಒಂದೊಂದೇ ಲೈನು ಬರುತ್ತೆ. ಆ ಒಂದೊಂದೇ ಲೈನು ಕೂಡ ತಮ್ಮೊಂದಿಗೆ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ನೀವು ಯಾವ ರೀತಿ ಈ ಗೌರಿ ಹುಣ್ಣಿಮೆನ ಯಾವ ರೀತಿ ಆಚರಣೆ ಮಾಡ್ತೀರಿ, ನೀವು ನಮ್ಮ ಥರನ ಸಕ್ಕರೆ ಆರತಿನ ಇಟ್ಟು ಆರತಿ ಮಾಡ್ತೀರಾ, ಹೇಗೆ ಮಾಡ್ತೀರಿ ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಸರಿ ಬನ್ನಿ ಸ್ನೇಹಿತರೆ, ಇವಾಗ ಆರತಿ ಮಾಡೋಣ.
ನೋಡ್ತಾ ಇದ್ದೀರಲ್ವ ಸ್ನೇಹಿತರೆ, ಇದು ಸಕ್ಕರೆ ಆರತಿ. ಫುಲ್ ಮಾರ್ಕೆಟ್ ಎಲ್ಲ ಸಕ್ಕರೆ ಆರತಿಯಿಂದನೇ ತುಂಬಿತ್ತು. ಕಲರ್ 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 ಆಗಿತ್ತು ಸ್ನೇಹಿತರೆ. Green colour, red colour, pink colour, orange colour almost ಎಲ್ಲ ಕಡೆ ಇದ್ವು. ನಂಗೆ ಕಲರ್ ಹಾಕಿದಷ್ಟು ಇಷ್ಟ ಅನ್ನಿಸ್ಲಿಲ್ಲ. ಮಕ್ಕಳು ತಿನ್ನೋದೇ ಇಲ್ಲ ಸಕ್ಕರೆ ಆರತಿನ. ಕೇವಲ ಪೂಜೆಗೋಸ್ಕರ ಒಂದು ಪಾವು ಕೆ ಜಿ ಅಷ್ಟು ತೊಗೊಂಡು ಹೋದ್ರಾತು ಅಂತಂದು ಮೇನೆ ಏನೇನು ತೊಗೋಬೇಕು, ರಥ, ಪಾದ ಅಂತ ಈ ಥರ ಎಲ್ಲ ಇರ್ತಾವಲ್ವ ನಾಟ್ಯ ಮಾಡೋ ನೃತ್ಯಕ್ಕೆ. ಅಷ್ಟೊಂದು ಐಡಿಯಾ ಗೊತ್ತಿಲ್ಲ ನನಗೆ, ಬಟ್ ನನಗೆ ಚೆನ್ನಾಗಿ ಅನ್ನಿಸ್ತಾ ಇರು ಕೆಲವೊಂದಿಷ್ಟು ಮೆಮ್ರೀಸ್ ಮಮ್ಮಿ ತೊಗೋತಾ ಇದ್ದಾರಲ್ಲ, ಅವಾಗ ಅದ್ರೊಳಗನ್ನು ಆರಿಸ್ಕೊಂಡು ಒಂದು ಪಾವು ಕೆ ಜಿ ಅಷ್ಟು ತೊಗೊಂಡು ನಮ್ಮ ಮನೆಗೆ ಬಂದೆ. ಪಾವು ಕೆ ಜಿಗೆ ಫಾರ್ಟಿ ರುಪೀಸ್ ಹೇಳಿದರು ಸ್ನೇಹಿತರೆ. ಹಾಗೆ ಗೌರಿ ಹುಣ್ಣಿಮೆ ನಿಮಿತ್ತ ಇವತ್ತು ಈ ರೀತಿಯಾಗಿ ಪೂಜೆ ಮಾಡಿದ್ದೀನಿ. ಹಾಗೆ ಸಾಯಂಕಾಲ ಸಕ್ಕರೆ ಆರತಿನ ಒಂದು ತಾಟಲ್ಲಿ ಇಟ್ಟು ಅದಕ್ಕೆ ಒಂದು ಸ್ವಲ್ಪ ಹೂಗಳನ್ನು ಹಾಕಿ ಈ ದೀಪ ಹಚ್ಚಿ ಈ ರೀತಿಯಾಗಿ ರೆಡಿ ಮಾಡಿಕೊಂಡೆ. ತಂದಿದ್ದು ಪಾವು ಕೆ ಜಿ ಆರತಿ ಮಾತ್ರ, ಯಾಕಂದರೆ ಈ ಸಕ್ಕರೆ ಆರತಿನ ಮಕ್ಕಳು ತಿನ್ನೋದೇ ಇಲ್ಲ, ಮಕ್ಕಳಿಗೆ ಗೊತ್ತೂ ಇಲ್ಲ. ಯಾಕಂದರೆ ಅವ್ರಿಗೆ ಈ ಥರ ಈ ಸ್ವೀಟ್ ಅಷ್ಟೊಂದು ಇಷ್ಟ ಆಗೋದಿಲ್ಲ ಸ್ನೇಹಿತರೆ. ಮುಂಚೆ ಆಗಿದ್ದರೆ ನಾವು ಇದನ್ನು ಚಿಕ್ಕವರಿದ್ದಾಗ ಮಮ್ಮಿ ಚಪಾತಿ ತುಪ್ಪ ಬೆಲ್ಲ ಅಂತ ಹಾಕಿಕೊಡ್ತಿದ್ರು ಇದನ್ನು ಜಜ್ಜಿ, ಬಟ್ ಇವಾಗಿನ ತಿನ್ನೋದಿಲ್ಲ.
ಗೌರ್ ಗೌರಂತ ಗಣಪತಿಯಂತ ಮುತ್ತಿನ ಚೆಂಡಂತ ಸಾಗ್ಬಾಗಲ್ಲಿ ನಿಲ್ಲ ನಿಲ್ಲ ಗೌರವ ಗೌರವ ನಿಸ್ಕೊಮ್ಮೆ ಕರ್ಸಿದ್ದೆ ಕರ್ಸಿದ್ದೆ ಅರ್ಶಿಣ ಪತ್ಲ ಉಡ್ಸಿದ್ದೆ ಉಡ್ಸಿದ್ದೆ
ಗೌರಂತ ಇಲ್ಲ ಗೌರವ ಗೌರವ ನಿಲ್ಲಿಸೊಮ್ಮೆ ಶಲವಡಿ ಬಿಲಪತ್ರೆ.
ನಮಗೆ ಬರೋ ಒಂದು ಎರಡು ಮೂರು ಲೈನ್ ಅಷ್ಟೇ ಬರ್ತಾ ಅದನ್ನ ಹಾಡ್ಕೋತ ಬಂದು ನಮ್ಮ ಮನೆ ದೇವರಿಗೆ ಆರತಿ ಮಾಡ್ತಾಯಿದ್ವಿ ಸ್ನೇಹಿತರೆ. ಯಾಕಂದರೆ ಪೂರ್ತಿಯಾಗಿ ಹಾಡು ಕಲೀದೇ ಇಲ್ಲ ನಾವು, ಮಮ್ಮಿ ಹೇಳ್ಕೊಡ್ತಿರ್ಬೇಕಾದ್ರೆ ಅಷ್ಟು ಕಲೀಲೇ ಇಲ್ಲ. ಇವಾಗ ಅನ್ಸುತ್ತೆ ಆ್ಯಕ್ಚುಲಿ ನಾವು ಕಲಿಬೇಕಿತ್ತು ನೋಡು, ನಾವು ಕಲ್ತ್ರೆ ನಾಳೆ ನಮ್ಮ ಮಕ್ಳಿಗೆ ಕಲ್ಸಕ್ಕೆ ಬರ್ತಿತ್ತು, ಓಕೆ ಇಷ್ಟು ಬ ಇಷ್ಟಾದರೂ ಬರುತ್ತಲ್ಲ ಅಂತ ಒಂದು ರೀತಿ ಖುಷಿಯಾಗಿ ಕೂಡ ಆಯಿತು. ಅಷ್ಟನ್ನು ಎರಡೆರಡು ಮೂರು ಸಲ ಅದನ್ನೇ ರಿಪೀಟ್ ರಿಪೀಟಾಗಿ ಹಾಡ್ಕೊಂಡಿದ್ವಿ.
ಹತ್ತುತ್ತ ಒಂದ ಮುತ್ತ ಚೆಲ್ಲುತ್ತ ಮೇಲ್ ಗೌರಿ ಯಾವ್ದ ಹಾಡಿತ್ತಲ್ಲ ಮಮ್ಮಿ ಹಾಡ್ತಿದ್ಲ.
ಅವಾಗ ಎಷ್ಟು ಚಂದ ಹಾಡ್ತಿದ್ದ.
ಒಂದ ಮುತ್ತ ಚೆಲ್ಲುತ್ತ
ಎಲ್ಲದ ಸಿರಿ ಹಿಂಗೆಲ್ಲ ಅಂತಿತ್ತವ.
ಹೌದು, ಹಾಗಲಕಾಯಿ ಹೆಚ್ಚಿಲ್ಲ
ಹಾಗಲಕಾಯಿ ಹಚ್ಚಿ ನಾನು ಆಡಲಾರನೇ
ಲಾರನೇ ಗೌರಿ ಪಾಡಲಾರನೇ ಗೌರಿ ಚಿನ್ನ ಚಿಟ್ಕಾನೇ ಗೌರಿ ಬಣ್ಣದ ಬಾಚಣಿಕೆ ಗೌರಿ ದಾಳಂಬ್ರಿಗೋ ದಾಳಂಬ್ರಿಗೋ ಕಾಯಿ ಹೆಚ್ಚಿ ನಾನು ಆಡಲಾರನೇ ಗೌರಿ ಪಾಡಲಾರನೇ ಗೌರಿ ಚಿನ್ನ ಚಿಟ್ಕಾನೇ ಗೌರಿ ಬಣ್ಣದ ಬಾಚಣಿಕೆ ಗೌರಿ ದಾಳಂಬ್ರಿಗೋ ದಾಳಂಬ್ರಿಗೋ.
ದಾಳಾಂಬ್ರಿಗೋ ದಾಳ ಗಾಜಿನ
ಮಮ್ಮಿ ಹಿಂಗ ಚಂದ.
ಅವ ಹೇಳಿದ್ದ ಹೇಳಿದ್ದ ಹಾಡ ಹೇಳ್ಕೊಂಡು ಆರತಿ ಮಾಡಿ ಇವಾಗ ತುಳಸಿ ಕಟ್ಟಿಗೆ ಪೂಜೆ ಎಲ್ಲ ಮಾಡಿ ಆರತಿ ಮಾಡಬೇಕು ಸ್ನೇಹಿತರೆ. ಹಾಗಾಗಿ ಅಕ್ಕ ನಾನು ಆರತಿ ಮಾಡ್ಕೊಂಡು ಬರ್ತೀವಿ ಇವಾಗ.
ಎಷ್ಟು ಚಂದ ಐತದ ಹಾಡದು.
ನೀವು ಇದೇ ರೀತಿ ನಿಮ್ಮ ಮನೆಯಲ್ಲಿ ತುಳಸಿ ಕಟ್ಟೆಗೆ ಆರತಿ ಮಾಡುತ್ತಿರುವ ಅಥವಾ ಎಲ್ಲಿ ದೇವಸ್ಥಾನಕ್ಕೆ ಹೋಗಿ ಆರತಿ ಮಾಡ್ಕೊಂಡು ಬಂದ್ರ ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸಿ.
ನಮ್ಮೋಗೆಲ್ಲ ಮಸ್ತ್ ಬರ್ತಾವ. ನಿಮ್ಮ ಓನ್ ಮಾಡು.
ನಿಮಗೂ ಇಷ್ಟೇ ಹಾಡು ಬರ್ತಾ ಅಥವಾ ಜಾಸ್ತಿ ಹಾಡುಗಳು ಬರ್ತವೆ? ಆರತಿ ಹಾಡು ತುಂಬಾ ಚೆನ್ನಾಗಿರುತ್ತೆ, ಬಟ್ ನನಗೆ ಬರ್ತಾ ಇರೋದು ಇಷ್ಟೇ, ಒಂದು ಎರಡೆರಡೇ ಲೈನು. ನಿಮಗೆ ಸಂಪೂರ್ಣವಾಗಿ ಬರ್ತಿದ್ದರೆ ಖಂಡಿತವಾಗಿ ನಂಗೆ ಕಮೆಂಟ್ಸಲ್ಲಿ ತಿಳಿಸಿ ಸ್ನೇಹಿತರೆ, ತುಂಬ ಖುಷಿ ಅನಿಸುತ್ತೆ.
ಹಾಡುವ.
ಗೌರಿ ಗೌರಿ ಅಂತ ಗಣಪತಿ ಅಂತ ಮುತ್ತಿನ ಚೆಂಡಂತ ಹೋಗ್ ಬಾ ಗೌರಿ ಸಾಯ್ ಬಾ ಗೌರಿ, ನಿಲ್ಲ ನಿಲ್ಲ ಗೌರವ ಗೌರವ, ವರ್ಷಕ್ಕೊಮ್ಮೆ ಕರ್ಸಿದ್ನೆ ಕರ್ಸಿದ್ನೆ ಅರ್ಶಿನ ಪತ್ಲ ಹುಡ್ಸಿದ್ನೆ ಹುಡ್ಸಿದ್ನೆ, ಹೋಗುತ್ತ ಬಾ ಸಾಗುತ್ತ ಬಾ ಗೌರಿ, ಒಂದ ಪ್ಯಾಟುಣಿ ಹತ್ತುತ್ತ ಒಂದ ಮುತ್ತ ಚೆಲ್ಲುತ್ತ.
ಒಂದ
ಮುಂದೆ ಬರದೇ ಇಲ್ಲ, ಇಷ್ಟ ಹೇಳ್ಕೊಟ್ಟಾರ ಮಮ್ಮಿ ನಮಗೆ, ಭಾಳ ಹೇಳಿದ್ರು. ಬಟ್ ಎಲ್ಲ ಸಾಂಪ್ರದಾಯಿಕ ಹಾಡುಗಳನ್ನ ಮರ್ತೇವಿ, ಪದ್ಧತಿ ಮಾತ್ರ ಬಿಟ್ಟಿಲ್ಲ. ಅಕ್ಕ ನಾನು ಹೇಗೆ ಕಾಣಿಸ್ತೀವಿ ಹೇಳ್ರಿ ಕಮೆಂಟ್ಸ್ ಒಳಗೆ. ಸೇಮ್ ಸಾರಿ ಹಾಕಿವಿ, ಈ ಸೇಮ್ ಸಾರಿ ಅಪ್ಪ ನಮ್ಮ ಅಪ್ಪಾಜಿ ಕೊಡಿಸಿದ್ರು ನಮಗೆ. ಇವತ್ತ ಉಟ್ಕೊಂಡಿದ್ದೆ ಗೌರಿ ಹುಣ್ಣಿಮೆ ದಿವಸ ದೇವ್ರಿಗೆ ಬೆಳಗ್ಗೆ ಹೇಳಕ್ಕ.
ಉತ್ತರ ಕರ್ನಾಟಕದ ಹಬ್ಬಗಳಲ್ಲಿ ದೊಡ್ಡ ಹಬ್ಬವಾದ ಗೌರಿ ಹುಣ್ಣಿಮೆಯ ಹಾರ್ದಿಕ ಶುಭಾಶಯಗಳು.
ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಕ್ಕಂಥ ಪ್ರತಿಯೊಬ್ಬ ವ್ಯೂವರ್ಸಿಗೂ ಕೂಡ ನಮ್ಮ ಹಿರೇಮಠ ಫ್ಯಾಮ್ಲಿಯಿಂದ ಗೌರಿ ಹುಣ್ಣಿಮೆ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವಿಬ್ಬರು ಸೇರಿ ಇವತ್ತು ಯಾವುದೇ ಹಬ್ಬ ಸಾಂಪ್ರದಾಯಿಕವಾದ ಹಬ್ಬಗಳನ್ನು ಬಿಡಬಾರ್ದು ಅಂತ ಸ್ವಲ್ಪ ಪ್ರಮಾಣದಲ್ಲಿ ಆದರೂ ಸಕ್ಕರೆ ಆರತಿನ ತಂದು ಇವತ್ತು ಆರತಿ ಮಾಡಿದ್ವಿ. ಈ ವಿಡಿಯೋ ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ. ಹಾಗೆ ನಮ್ಮ ಅಕ್ಕ ತಂಗಿ ಸೇಮ್ ಸ್ಯಾರಿ ಹಾಕ್ಕೊಂಡಿದ್ದೀವಿ, ಈ ಒಂದು ಸ್ಯಾರಿ ಬಗ್ಗೆ ಕಮೆಂಟ್ಸನ್ನು ತಿಳಿಸ್ತೀರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ತಮ್ಮ ರಾಜೇಶ್ವರಿ ಮತ್ತು ನಮ್ಮ ಅಕ್ಕ.